ಬಂಧುಗಳೇ ನಮಸ್ಕಾರ. ಇವತ್ತು KRS ಪಕ್ಷದ ಬೆಂಗಳೂರು ದಕ್ಷಿಣ ತಂಡ ಬೆಂಗಳೂರು ದಕ್ಷಿಣ ತಾಲೂಕು ಕಚೇರಿಗೆ ತಹಶೀಲ್ದಾರ್ನ ಭೇಟಿ ಮಾಡೋಕ್ಕೆ ಬಂದಿದೆ. ಈಗಾಗಲೇ ನಾವು ತಹಶೀಲ್ದಾರ್ ಕಚೇರಿಗೆ ಹೋಗಿ ಅಲ್ಲಿ ನಾವು ಯಾವ ವಿಷಯಕ್ಕೆ ಬಂದಿದ್ದೀವಿ ಅಂದರೆ, ಮುಖ್ಯವಾಗಿ ಇವತ್ತು ಬೆಂಗಳೂರು ದಕ್ಷಿಣ ಭಾಗದ ಬಂಡೆಪಾಳ್ಯ ಅನ್ನುವಂತಹ ಪ್ರದೇಶದಲ್ಲಿ ನೂರಾರು ಜನ ಬಡವರು ವಾಸ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಹಕ್ಕುಪತ್ರಗಳು, ಅವರ ಮನೆಗಳಿಗೆ ಹಕ್ಕುಪತ್ರಗಳು ಕೊಡ್ತೀವಿ ಅಂತ ಹಲವಾರು ವರ್ಷಗಳಿಂದ ಅರ್ಜಿಗಳು ಹಾಕಿದ ನಂತರ ಅವರಿಗೆ ಹಕ್ಕುಪತ್ರಗಳು ಎಲ್ಲ ರೆಡಿಯಾಗಿ ಕೂತಿದ್ದಾವೆ. ಕಳೆದ 2 ವರ್ಷಗಳಿಂದ ಈ ಹಕ್ಕುಪತ್ರಗಳನ್ನ ಕೊಡೋದಕ್ಕೆ ಮೀನಾ ಮೇಷ ಎಣಿಸ್ತಾ ಇರುವಂತಹ ಈ ರಾಜಕಾರಣಿಗಳು, ಅಧಿಕಾರಿಗಳು, ಇವರಿಗೆ ಜನರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಜನ ಒಂದ್ ರೀತಿ ಅವ್ರಿಗೆ ಏನ್ ಹೇಳ್ತಾರೆ, ಈ ಕ್ರಿಮಿಕೀಟಗಳ ತರ, ಅವ್ರ ಬಗ್ಗೆ ಯಾವುದೇ ಕನ್ಸರ್ನ್ ಇಲ್ಲ. ಇಲ್ಲೇ ಇದರಲ್ಲಿ ಯಾವುದ್ರಲ್ಲಿ ಗೋಡ್ರೇಜಲ್ಲೋ ಇನ್ನೊಂದೆಲ್ಲೋ ಆ ಹಕ್ಕುಪತ್ರಗಳನ್ನ ಇಟ್ಟುಕೊಂಡು ಜನ ಎಷ್ಟು ಸಲ ಬಂದ್ರು ಒಂದ್ಸಲ ಪಂಚಾಯತಿಗೆ ಕಳ್ಸೋದು, ಪಂಚಾಯತಿಗೆ ಹೋದ್ರೆ ನಾಡ ಕಚೇರಿ ಕಳ್ಸೋದು, ನಾಡ ಕಚೇರಿ ಬಂದ್ರೆ ತಹಶೀಲ್ದಾರ್ ಕಚೇರಿ ಕಳ್ಸೋದು, ಇದೇ ಅವ್ರಿಗೆ ಏನೋ ಜನರಿಗೆ ತೊಂದರೆ ಕೊಟ್ಟು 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 ಕಡೆಗೆ ಅವರು KRS ಪಕ್ಷವನ್ನ ಅಪ್ರೋಚ್ ಮಾಡಿದ್ರು. ಇವತ್ತು ಇಲ್ಲಿ ನೋಡಿರ್ಬೋದು ನೀವು, ಹಲವಾರು ಜನ ಬಂಡೆಪಾಳ್ಯದ ಬಡವರು ನಮ್ಮ ಜೊತೆ ಬಂದಿದ್ದಾರೆ. ಅವರು ಬಂದು ಹೇಳಿದಾಗ KRS ಪಕ್ಷ ನಿಮಗೋಸ್ಕರ ಕೆಲಸ ಮಾಡುತ್ತೆ, ಆದ್ರೆ ನೀವು ಕೂಡ ನಿಮಗ್ ಮಾತ್ರ ಸಹಾಯ ಮಾಡ್ಕೊಳ್ಳೋದಲ್ಲ, ನೀವು ಯಾವ್ದು ಮಾಡ್ತಿಲ್ಲ, ನಿಮಗ್ ಮಾತ್ರ ಸಹಾಯ ಮಾಡ್ಕೊಳ್ಳೋದಲ್ಲ, ನೀವು ನಿಮ್ಮ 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 ಜೊತೆ ಇರುವಂತ ಉಳಿದ ಬಡವರಿಗೂ ಕೂಡ ಸಹಾಯ ಮಾಡಬೇಕು ಅಂತ ಹೇಳಿದಾಗ ನಾವು ಮಾಡ್ತೀವಿ ಸರ್, ನಾವು ನಿಲ್ತೀವಿ ಸರ್, ನೀವು ಬನ್ನಿ ಸರ್ ನಮ್ಮ ಜೊತೆ ಅಂತ ನಮ್ಮನ್ನ ಕರ್ಕೊಂಡ್ ಬಂದ್ರು. ನಾವಿಲ್ಲಿ ಬಂದಿದ್ದೀವಿ. ಈಗ ಇಲ್ಲಿ ಒಳಗಡೆ ಹೋದಾಗ ನಾವು ಮೊದಲೇನೆ ಒಂದಿನ ಮುಂಚೆನೆ ತಹಶೀಲ್ದಾರ್ ಅವ್ರಿಗೆ ಹೇಳಿದ್ವಿ, ನಾವು ಬರ್ತಾ ಇದೀವಿ ಸರ್, ಈ ತರ ಒಂದು ಸಮಸ್ಯೆ ಇದೆ, ನೀವು ಇರಬೇಕು ಅಂತ, ನಾವು ಇರ್ತೀವಿ ಅಂತ ಹೇಳಿದ್ರು. ಇವತ್ತು ಬಂದಾಗ ತಹಶೀಲ್ದಾರ್ ಅವರು ಇಲ್ಲ, ಪರವಾಗಿಲ್ಲ, ಅವ್ರು ನಮ್ಗೆ ಇಲ್ಲಿ ಯಾರಿಗೆ ಸಂಪರ್ಕ ಮಾಡಬೇಕು ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಸೊ ನಾವಿಲ್ಲಿ ಬಂದು ನೋಡಿದಾಗ ಮಾಮೂಲಿ ತಹಶೀಲ್ದಾರ್ ಕಚೇರಿಯಲ್ಲಿ, ತಾಲೂಕು ಕಚೇರಿಯಲ್ಲಿ ಯಾವ ಅವ್ಯವಸ್ಥೆ ಇತ್ತೋ ಅದೇ ರೀತಿ ಒಂದು ನೀರಿನ ವ್ಯವಸ್ಥೆ ಇಲ್ಲ, ಕುಳಿತುಕೊಳ್ಳೋಕೆ ಚೇರ್ ಇಲ್ಲ. ಅಲ್ಲಿ ನೋಡಿದ್ರೆ POನು ರಜಾ ಹಾಕಿದಾರಂತೆ, ಕೇಸ್ ವರ್ಕರು ರಜಾ ಹಾಕಿದಾರಂತೆ, ಎಲ್ಲರೂ ರಜಾ ಹಾಕಿದಾರಂತೆ. ಕರೆಕ್ಟ್ ಆಗಿ KRS ಪಕ್ಷದವ್ರು ಬರುವಾಗಲೇ ಇವರ ರಜಾ ಹಾಕ್ತಾರಾ ಅಂತ ನಮ್ಗೆ ಆಶ್ಚರ್ಯ. ಸೊ ಇರ್ಲಿ, ಅದು ವಿಚಾರ ಬೇರೆ. ಆದ್ರೆ ಈಗ ನಾವು ಬಂದಿರುವಂತ ವಿಚಾರ ಏನಂದ್ರೆ, ಬಡವರಿಗೆ ಒಂದು ಹಕ್ಕುಪತ್ರಗಳು ಕೊಡಿಸ್ಬೇಕಿತ್ತು. ಇವತ್ತು ನಮ್ಮ ಜೊತೆ ಬೊಮ್ಮನಹಳ್ಳಿ ಕ್ಷೇತ್ರದ ಕೋರ್ ಕಮಿಟಿ ಸದಸ್ಯರ ರವಿಚಂದ್ರ ಅವರಿದ್ದಾರೆ, ಬೊಮ್ಮನಹಳ್ಳಿ ಉಸ್ತುವಾರಿಯಾದಂತಹ ರಾಮರೆಡ್ಡಿ ಅವರಿದ್ದಾರೆ, ನಮ್ಮ ಅಲ್ಪಸಂಖ್ಯಾತರ ಘಟಕದ ಸಂಚಾಲಕರಾದ ಸಲಾಹುದ್ದೀನ್ ಅವರಿದ್ದಾರೆ, ಬಂಡೆಪಾಳ್ಯ KRS ಪಕ್ಷದ ಮುಖಂಡರಾದ ಶ್ರೀನಿವಾಸ್ ಅವರಿದ್ದಾರೆ, ಅರುಣ್ ಜ್ಯೋತಿ ಅವರಿದ್ದಾರೆ, ಹಾಗೂ ಇತರ ನಮ್ಮ ಸದಸ್ಯರುಗಳು ಕೂಡ ಇದ್ದಾರೆ. ಈಗ ಮುಖ್ಯವಾಗಿ ವಿಚಾರ ಏನು ಅಂತ ಹೇಳಿ ನಮ್ಮ ರವಿಚಂದ್ರ ಅವರು ಇದ್ರ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ.
ನಮಸ್ಕಾರ. ಇವಾಗ ಬಂಡೆಪಾಳ್ಯದಲ್ಲಿ ಇವಾಗ ಒಂದು ಸುಮಾರು ಒಂದು 2 ತಿಂಗಳಿಂದ ಅವ್ರ ಹತ್ರ ಮಾತುಕತೆ ಮಾಡ್ತಾ ಇದ್ದೆ. ಹಕ್ಕುಪತ್ರ ಇನ್ನೂ ಸಿಕ್ಕಿಲ್ಲ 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 ಅಂತ ಹೇಳ್ತಾ ಇದ್ರು. ಸರಿ, ನಮಗೂ ಸಮಯ ಸಿಕ್ಕಿರಲಿಲ್ಲ. ಮೊನ್ನೆ ಹೋದ ವಾರದಲ್ಲಿ ನಾವು ಹೋಗಿ ಅವ್ರ ಜಾಗಕ್ಕೆ ಹೋಗಿ ಅವ್ರಿಗೇನು ಪ್ರಾಬ್ಲಮ್ ಇದೆ ಅಂತ ಕೇಳಿ ತಿಳ್ಕೊಂಡು, ಇವಾಗ ಅದಾದ ಮೇಲೆ ನಮ್ಮ ರಘುಪತಿ ಭಟ್ ಸರ್ನು ಅಲ್ಲೇ ಕರೆಸಿ ನಾವು ಅವ್ರನ್ನ ಅಲ್ಲಿರೋ ಸ್ಥಳೀಯ ಪ್ರಾಬ್ಲಮ್ಗಳು ಏನೇನಿದೆ ಅಂತ ತಿಳ್ಕೊಂಡು ಹಕ್ಕುಪತ್ರದ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಇವತ್ತು ಹಕ್ಕುಪತ್ರಕ್ಕೆ ಮನವಿ ಪತ್ರ ಕೊಡಬೇಕು ಅನ್ನೋದಕ್ಕೋಸ್ಕರ ಎಷ್ಟು ಜನ ಬಂದಿದ್ದಾರೆ. ಬಂಡೆಪಾಳ್ಯ ಗ್ರಾಮಸ್ಥರು ಎಲ್ಲರೂ ಬಂದಿದ್ದಾರೆ, ನಮ್ಮ ಜೊತೆ ಇದ್ದಾರೆ. ತುಂಬ ಭಾಳಷ್ಟು ಮನೆಗಳಿಗೆ ಇನ್ನೂ ಹಕ್ಕುಪತ್ರ ಬಂದಿಲ್ಲ. 2017ರಲ್ಲಿ ರಿಜಿಸ್ಟ್ರೇಷನ್ ಆಗಿರೋ ಅಂತ ಅಲ್ಲಿನ ಬಂಡೆಪಾಳ್ಯ ನಿವಾಸಿಗಳಿಗೆ ಇನ್ನೂ ಹಕ್ಕುಪತ್ರ ಕೊಟ್ಟಿಲ್ಲ ಇವರು. ತಹಶೀಲ್ದಾರ್ ಆಫೀಸ್ಗಳಿಗೆ, ಕಚೇರಿಗಳಿಗೆ ಸುಮಾರು ಸಲ ನಡೆದಿದ್ದಾರೆ. ಇಲ್ಲಿ ಸುಮಾರು ವಯಸ್ಸಾದವರು ಅಂತೆಲ್ಲ ಇದ್ದಾರೆ, ಪಾಪ ಅವ್ರನ್ನೂ ಅಲ್ದಾಡಿಸ್ತಾರೆ. ಪ್ರತಿಯೊಂದು ಸರ್ಕಾರಿ ಕಚೇರಿಗಳಿಗೆ ಒಂದು ಯಾವುದೇ ಕೆಲಸಕ್ಕೆ ಬರಬೇಕು ಅಂದ್ರೂ ಇಲ್ಲಿ ಕೂತ್ಕೊಳ್ಳೋದಕ್ಕೂ ಕುರ್ಚಿನೂ ಕೊಡೋದಿಲ್ಲ. ಇಲ್ಲಿ ಬಂದರೆ ಒಂದು ಗ್ಲಾಸ್ ಕುಡಿಯೋಕೆ ನೀರು ಕೊಡೋದಿಲ್ಲ ಇಲ್ಲಿ ಬಂದರೆ. ಇಲ್ಲಿ ಬಂದು ಇವತ್ತು ಇಷ್ಟು ಜನ ಬಂದು ಇಷ್ಟು ಜನಕ್ಕೆ ರಘುಪತಿ ಭಟ್ ಸರ್ ಅವರು ಇವತ್ತು ಮನವಿ ಪತ್ರನ ರೆಡಿ ಮಾಡಿ ನಮ್ಮನ್ನೆಲ್ಲರೂ ಕರ್ಕೊಂಡ್ಬಂದಿದ್ದಾರೆ. ಅವರು ಬಂದಿದ್ದಾರೆ, ರಘುಪತಿ ಭಟ್ ಸರ್ ಬಂದಿದ್ದಾರೆ, ರಾಮರೆಡ್ಡಿ ಅಣ್ಣ ಅವರು ಬಂದಿದ್ದಾರೆ, ಶ್ರೀನಿವಾಸ್ ಅವರು ಬಂದಿದ್ದಾರೆ, ಜ್ಯೋತಿ ಅವರು ಬಂದಿದ್ದಾರೆ. ಇವರೆಲ್ಲ ಬಂದು ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ ನಾವು. ಇದಕ್ಕೆ ಏನು ಸ್ಪಂದನೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮಂಗಳವಾರದೊಳಗೆ ನಮಗೆ ಇದ್ರ ಬಗ್ಗೆ ಈ ಈ ಈ ಪ್ರಾಬ್ಲಮ್ ಬಗ್ಗೆ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಇನ್ನು ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ.
ನಮಸ್ಕಾರ ನಮಸ್ಕಾರ ಬಂಧುಗಳೇ. ಫಸ್ಟು ದಿವಸ ನಾನು ಬಂಡೆಪಾಳ್ಯಕ್ಕೆ ನಾವು ರಘುಪತಿ, ರವಿಚಂದ್ರನ್ ಇವರೆಲ್ಲರನ್ನೂ ಇವ್ರನ್ನ ಮೊದಲನೇ ಬಾರಿ ಭೇಟಿ ಆಗುವಾಗ ಇವರು ಸಾಕಷ್ಟು ಸಮಸ್ಯೆಗಳು ಹೇಳಿದ್ದಾರೆ. ಆ ಸಮಸ್ಯೆಯಲ್ಲಿ BWSSB ಬಹಳ ಮುಖ್ಯವಾದ ಒಂದು ಕೆಲಸ. ಇವರ ಮನೆಗಳಿಗೆ ನೀರೇ ಬರ್ತಾ ಇರಲಿಲ್ಲ. ಆ ಕಾರಣದಲ್ಲಿ ನಾನು ಇಮಿಡಿಯೇಟಾಗಿ BWSSB AC ಅವ್ರಿಗೆ ಹೋಗಿ ತಕ್ಷಣ ಇವತ್ತು ಈ ಕೆಲಸ ಆಗಲೇಬೇಕು ಅಂಥೇಳಿ ನಾನು ಅದೇ ದಿವಸ ಅವರು ಆ ಕೆಲಸ ಮುಗಿಸಿ, ಆದರೆ ಒಂದು 2-3 ದಿವಸ ಆಯಿತು. ಮತ್ತು ಅವ್ರಿಗೆ ನೀರಿಂದೆಲ್ಲ ಬ್ಲಾಕ್ ಆಗಿತ್ತು. ಆ ಬ್ಲಾಕ್ ಆಗಿದ್ದನ್ನೆಲ್ಲ ಕ್ಲೀನ್ ಮಾಡಿ ನನಗೆ ವಾಟ್ಸಪ್ ಮೂಲಕವಾಗಿ ನನಗೆ ಲೈವ್ ಕಳಿಸಿದ್ರು. ಆ ಕೆಲಸಗಳು ಆಗಿದೆ. ಅದು ಕೂಡ ನಮ್ಮ KRS ಪಕ್ಷದಿಂದನೇ ಅವರುಗಳು ಮುಖ್ಯ ಕಾರಣ. ಜ್ಯೋತಿ ಮತ್ತು ಶ್ರೀನಿವಾಸು ಇವರುಗಳು ಅಲ್ಲಿನ ಸ್ಥಳೀಯವರು. ಅವರು ಒಂದು ಧೈರ್ಯದಿಂದ ನಾವೆಲ್ಲರೂ ಈ ಒಂದು ಕೆಲಸವನ್ನು ಮಾಡೋಕ್ಕೆ ಸಾಧ್ಯವಾಯಿತು. ಅವರು ಮಾಡಿಸ್ಕೊಳ್ಳೋದು ಅಲ್ಲದಿರೇ ಮತ್ತು ಅವರ ಸ್ನೇಹಿತರು, ಅವರ ಪಕ್ಕದ ಮನೆಯವರು, ಅವರಿಗೆ ಸಹಾಯ ಮಾಡದೇ ಇರೋರು ಕೂಡ ಮಾಡಿಸಿಕೊಡಿ ಅಂತ ನಾವು ಅವರ ಬೆನ್ನಿಂದಗಡೆ ಇರ್ತೀವಿ ಅಂತೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮಾತಾಡಿ, ಎರಡು ಮಾತು
ನೀವು ಹೇಳ್ತೀರಾ ಏನಾದರೂ?
ಧೈರ್ಯವಾಗಿ ಮಾತಾಡಿ, ಪರವಾಗಿಲ್ಲ,
ಮಾತಾಡಿ, ಎರಡು ಮಾತು ಮಾತಾಡಿ ಹೇಳಿ, ನಮ್ಮಲ್ಲೆಲ್ಲ ಹೇಳಿ.
ಹೇಳಿ, ನಾವು ಬಂದಿರೋ ಕೆಲಸ ಆಗಿದೆ.
ಅಣ್ಣ ಅವರು ಬಂದರು,
KRS ಪಕ್ಷದವರು ಬಂದು.
ನಮಸ್ಕಾರ ವೀಕ್ಷಕರೇ.
ಹಾಂ, ಹತ್ರ ಬನ್ನಿ,
ಮಾತಾಡಿ, ಜೋರಾಗಿ ಮಾತಾಡಿ.
ಹೇಳಿ ಹೇಳಿ ಹೇಳಿ, ಇಂಥವ್ರು ಬಂದಿದ್ರು ಹೇಳಿ.
ಮಾತಾಡಿ, ಪರವಾಗಿಲ್ಲ, ಏನಿಲ್ಲ ಹೇಳಿ.
ಕೇರ್ ಪಕ್ಷಕ್ಕೆ ಹೋಗಿ ನೀರಿನ ಸಮಸ್ಯೆ ಇದಾಗಿದೆ. 2 ದಿವಸ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಮತ್ತು ಇದು ಹಕ್ಕುಪತ್ರಗಳು ಇದು ಮಾಡಿದ್ದಾರೆ.
ಸರಿ ಬಂಧುಗಳೇ, ಈಗ ನೀವೆಲ್ಲ ಕೇಳಿಸ್ಕೊಂಡ್ರಿ ಏನೇನು ಹೇಳಿದ್ರು ನಮ್ಮ ಪದಾಧಿಕಾರಿಗಳು ಮತ್ತೆ ಸಂತ್ರಸ್ತರು.
ಸಾಕು, ಹಂಗೆ
ಇಲ್ಲಿ ನೀವು ಒಂದು ವಿಚಾರ ನೀವು ನೋಟ್ ಮಾಡಬೇಕಾಗಿರೋದು, ಈ ವ್ಯವಸ್ಥೆ ಯಾವ ರೀತಿ ಯಾವ ಲೆವೆಲ್ಗೆ ಯಾವ ಮಟ್ಟಕ್ಕೆ ಒಂದು ಅಧ್ವಾನ ಸ್ಥಿತಿಗೆ ಹೋಗಿದೆ ಅಂದ್ರೆ, ಇಲ್ಲಿ ಯಾರು ಯಾರಿಗೂ ಕನ್ಸರ್ನ್ ಇಲ್ಲ. ಒಂದ್ ರೀತಿ ಏನ್ ಹೇಳ್ತಾರೆ, ಯುದ್ಧ ಸಮಯದಲ್ಲಿ ಹೆಂಗಿರುತ್ತೆ ವ್ಯವಸ್ಥೆ ಆ ರೀತಿ ಇದೆ. ನೀವು ಯಾರು ಬಂದ್ರು ಯಾರನ್ನು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಏನೂ ಇಲ್ಲ. ಈಗ ಇಂತಹ ಒಂದು ಸಮಯದಲ್ಲಿ ಬಡವರ ಜನಸಾಮಾನ್ಯರ ಕೈ ಹಿಡಿದಿರುವಂತದ್ದು ಕೇವಲ ಅಂದ್ರೆ ಕೇವಲ KRS ಪಕ್ಷ ಮಾತ್ರ. KRS ಪಕ್ಷ ಯಾವುದೇ ನಿರೀಕ್ಷೆಗಳಿಲ್ಲದೆ, ಯಾವುದೇ ಫೀಸ್ ಇಲ್ಲದೆ, ಯಾವುದೇ ಜನರ ಬಗ್ಗೆ ಯಾವುದೇ ಏನ್ ಹೇಳ್ತಾರೆ ಅವರಿಂದ ಏನೋ ಒಂದು ಅಪೇಕ್ಷೆ ಮಾಡ್ದೇನೆ ನಾವು KRS ಪಕ್ಷ ಅವ್ರ ಜೊತೆ ನಿಂತಿದೀವಿ. ಆದ್ರೆ ನಾವು ಬಯಸೋದು ಒಂದೇ, ಕೇವಲ KRS ಪಕ್ಷದ 4 ಜನ ಇದನ್ನ ಮಾಡಿದ್ರೆ ಸಾಕಾಗಲ್ಲ. ಸ್ಥಳೀಯವಾಗಿ ಜನ, ಅಲ್ಲಿನ ಜನ ಒಬ್ರು ಇಬ್ರು ಲೀಡರ್ಸ್, 3 ಜನ ಲೀಡರ್ಸ್ ಅಲ್ಲಿಯವರನ್ನೇ ಮುಂದಕ್ಕೆ ಬಂದು KRS ಪಕ್ಷದಲ್ಲಿ ಸೇರಿ ನಮ್ಮ ಜೊತೆ ಸೇರ್ಕೊಂಡು ಅಲ್ಲಿನ ಜನರಿಗೆ ಸಹಾಯ ಆಗೋ ರೀತಿ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ಶ್ರೀನಿವಾಸ್ ಅವರು ಮತ್ತೆ ಅರುಣ್ ಜ್ಯೋತಿ ಅವರು, ಇವರಿಬ್ಬರು ಕೂಡ ಅಲ್ಲಿ ಒಂದು ಲೀಡರ್ಶಿಪ್ ಕೊಡಕ್ಕೆ ಮುಂದೆ ಬಂದಿದ್ದಾರೆ. ಇದೇ ರೀತಿ ಬೇರೆ ಬೇರೆ ಭಾಗಗಳಲ್ಲಿ ನಮ್ಮ KRS ಪಕ್ಷದ ಪ್ರಯತ್ನಗಳು ನಡೀತಾ ಇದ್ದಾವೆ. ಬೆಂಗಳೂರು ದಕ್ಷಿಣದಲ್ಲಂತೂ ಪೂರ್ತಿಯಾಗಿ ಸಂಘಟನೆ ಮಾಡೋದಕ್ಕೆ ನಾವು ರೆಡಿಯಾಗಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡ್ತಾ ಇರುವಂತವರು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಮತ್ತೆ ನೀವು ಕೂಡ ಮುಂದೆ ಬನ್ನಿ. ಪಕ್ಷದಲ್ಲಿ ಒಂದು ಸಣ್ಣ ಜವಾಬ್ದಾರಿ ತಗೊಳ್ಳಿ, ನಿಮ್ಮ ಏರಿಯಾದಲ್ಲೇ ಒಂದು ಸಣ್ಣದಾಗಿ ಒಂದು ಜವಾಬ್ದಾರಿ ತಗೊಳ್ಳಿ, ಅದನ್ನ ನಿಭಾಯಿಸಿ. ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ, ನೀವೇನು ಮಾಡಬೇಕಾಗಿಲ್ಲ. ನೀವು ಅಲ್ಲಿ ಮಾಡಬೇಕಾಗಿರೋದು ನಿಮಗೆ ಯಾವುದೇ ಸಮಸ್ಯೆ ಬಂದರೂ ನಮ್ಮ ಗಮನಕ್ಕೆ ತರಬೇಕು. ಅದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನಿಮಗೂ ಗೈಡ್ ಮಾಡ್ತೀವಿ, ನಾವು ಬಂದು ನಿಮಗೆ ಸಹಾಯ ಮಾಡ್ತೀವಿ. ಅದರಲ್ಲಿ ಇಷ್ಟೇ ಮಾಡಬೇಕಾಗಿರೋದು. ಇಷ್ಟು ಮಾಡಿಬಿಟ್ರೆ ಜನನೇ ನಾವೇ ನಮಗೆ ಈ ಪ್ರಜಾಪ್ರಭುತ್ವದಲ್ಲಿ ನಾವೇ ನಮಗೆ ಸಹಾಯ ಮಾಡ್ಕೋಬೇಕು. ಈ ಅಧಿಕಾರಿಗಳನ್ನ ಮತ್ತೆ ಈ ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡಿ ಕಳಿಸ್ತೀವಿ. ಬೇರೆ ಬೇರೆ ಅವರು ಆಯ್ಕೆ ಆಗೋದೇ ಅಕ್ರಮದಿಂದ ಆಯ್ಕೆ ಆಗ್ತಾ ಇದ್ದಾರೆ. ಆದ್ರೆ ಅವರು ಹೋದ್ಮೇಲೆ ಇನ್ನು 5 ವರ್ಷ ಬರಲ್ಲ ಅಂತ ನೀವೇ ಹೇಳ್ತೀರಾ. ಆಯ್ಕೆ ಮಾಡಿ ವೋಟ್ ಮಾಡಿದಂತವರೇ ನೀವೇನೆ ನಿಮ್ಮ ಹತ್ರ ನೆಕ್ಸ್ಟ್ ದಿನ ಹೋದ್ರೆ ಇವನು ತೋದ, ಇನ್ನು 5 ವರ್ಷ ಇವನು ಬರಲ್ಲ ಅಂತ ನೀವೇ ಹೇಳ್ತೀರಾ. ಅಂತ ಸಮಯದಲ್ಲಿ ನಿಮಗೆ ಸಹಾಯ ಮಾಡೋರು ಯಾರು? ಯಾರಾದ್ರೂ ನಿಮ್ಗೆ ಬೇಕಲ್ವಾ ಸಹಾಯ ಮಾಡೋದಕ್ಕೆ? ಅದಕ್ಕೇನೆ KRS ಪಕ್ಷ ಉಟ್ಕೊಂಡಿರುವಂತದ್ದು. ದಯವಿಟ್ಟು ಇದರ ಸಹಾಯ ಪಡ್ಕೊಳ್ಳಿ, ಇದರ ಒಂದು ಅವಕಾಶ, ಈ ಅವಕಾಶನ ಒಂದು ಬಳಸ್ಕೊಳ್ಳಿ ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಬಂಧುಗಳೇ, ಇವತ್ತು ನಾವೆಲ್ಲ ಬಂದಿದ್ದೀವಿ. ಎಲ್ಲ ಬಂದಿದ್ದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೆ ಬಂಡೆಪಾಳ್ಯದ ಸ್ಥಳೀಯ ಗ್ರಾಮಸ್ಥರಿಗೂ ನಾನು ಧನ್ಯವಾದ ಹೇಳ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಜೈ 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 ರಘುಪತಿ ಭಟ್ ಅವ್ರಿಗೆ, ಬಂಡೆಪಾಳ್ಯ ಶ್ರೀನಿವಾಸ್ ಅವ್ರಿಗೆ, ಜ್ಯೋತಿ ಅವ್ರಿಗೆ.
ರಘುಪತಿ ಭಟ್ ಅವ್ರಿಗೆ.
ಕ್ಲೋಸ್ ಆಯ್ತಾ?
ಅದು ಅಕ್ನಾಲಜ್ಮೆಂಟ್ ಎಲ್ಲಿ? ರಾಮಣ್ಣನ ಹತ್ರ ಕೊಟ್ಬಿಡಿ.
ಹಾ ಹಾ
ಫೋಲ್ಡ್ ಮಾಡ್ಬಿಟ್ಟಿದ್ಯಾ?
Condition ಮಾಡಬೇಡಿ.
Network problem.
Office document.